ಮನೆ ತುಂಬ ಒಂದು ಪದಾರ್ಥ ಜೋಡಿಸ್ಬಿಟ್ಟಿದ್ದೀವಿ, ನಂಗೆ ಯಾವ ಪದಾರ್ಥ ಬೇಕು ಅಂತ ಐಡೆಂಟಿಫೈ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ. ಮನೇಲಿ ಎಷ್ಟು ಬೇಕೋ ಅಷ್ಟು ಪದಾರ್ಥ ಇದ್ದರೆ ಅಚ್ಚುಕಟ್ಟಾಗಿ ಕಾಣುತ್ತೆ. ನಾರ್ಮಲ್ ನಮ್ಮ ಹತ್ರ ಅಬಂಡೆಂಟ್ ಸೋರ್ಸ್ ಆಫ್ ಎನರ್ಜಿ ಇದೆ. ತಿಂದಿರೋದೇನೆ ಸಾಕು ಅನ್ನುವಷ್ಟು ಒಂದು ತಿಂಗಳಿಗಾಗುವಷ್ಟು ಎನರ್ಜಿ ಇರುತ್ತೆ. ಟಾಕ್ಸಿಟಿ ಅಂದರೆ ಕೋಪ ಬರುತ್ತೆ, ಆರಗೆನ್ಸ್ ಆಗುತ್ತೆ, ಅನಾವಶ್ಯಕ ಅವಶ್ಯಕ ಬಿಟ್ಟು ಎಲ್ಲ ಮಾತಾಡ್ತೀವಿ. ಟೈಮಿಂಗ್ಸ್ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ. ಒಂದು three four hours no phones, nothing, detoxify the mind.
ಈ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ಈ ಫುಡ್ ಇಂಟೇಕ್ ಹೇಗಿರಬೇಕು ಅಂತ ಹೇಳಿದ್ರಿ. ಕಳೆದ ಬಾರಿ ಫಾಸ್ಟಿಂಗ್ ಬಗ್ಗೆನೂ ಒಂದು ಸ್ವಲ್ಪ ವಿಚಾರಗಳನ್ನ ಹೇಳಿದ್ದೀರಾ. But what I would like to know from you or for our audience, ಅವ್ರ ಬಿಹಾಫ್ ಆಗಿ ಏನು ಕೇಳಬೇಕಂದ್ರೆ, ನಮ್ಮಲ್ಲಿ ಹಬ್ಬಗಳಿದೆ, ನೀವು ಒಂದ್ಸತಿ ಮೆನ್ಷನ್ ಕೂಡ ಮಾಡಿದ್ರಿ, ಹಬ್ಬಗಳಿರುತ್ತೆ, ಆವಾಗ್ಲೂ ಫಾಸ್ಟಿಂಗ್ ಎಲ್ಲ ಇರುತ್ತೆ ಅಂತ ಹೇಳಿ. ಹಬ್ಬಕ್ಕೂ ಉಪವಾಸಕ್ಕೂ ಏನು ಸಂಬಂಧ ಅಂತ? ಏಕಾದಶಿ ಉಪವಾಸ ಅಂತ ಮಾಡ್ತೀವಿ, ಇನ್ನೊಂದು ಯಾವುದೋ ಹಬ್ಬ ಬಂತು ಅಂದರೆ ಫಲಾರ ಅಂತ ಮಾಡ್ತೀವಿ. ಈ ಹಬ್ಬಗಳಿಗೂ ಯಾವತ್ತೋ ಮಧ್ಯದಲ್ಲಿ ಒಂದು ದಿನ ಮಾಡೋ ಫಾಸ್ಟಿಂಗಿಗೂ ಏನು ಸಂಬಂಧ? How does it help ಅಂತ?
ಹಬ್ಬಗಳು ಅಂದ ತಕ್ಷಣವೇ ನಾವು ವೆರೈಟಿ ಆಫ್ ಫುಡ್ಸ್ ಪ್ರಿಪೇರ್ ಮಾಡ್ತೀವಿ.
ಕರೆಕ್ಟು.
ಹಬ್ಬ ಒಂದು socio activity, family activity.
ಹ್ಞೂ ಹ್ಞೂ
So ಹಬ್ಬಗಳು ಬರ್ತಾ ಇದೆ ಅಂದ ತಕ್ಷಣವೇ ನಾವು ಪ್ರಿಪೇರ್ ಆಗ್ತೀವಿ.
ಹ್ಞೂ
ಪದಾರ್ಥಗಳನ್ನು ಹೊಂದಿಸ್ಕೊಳ್ಳೋದ್ರಿಂದ, ಒಳ್ಳೊಳ್ಳೆ ಅಡುಗೆಗಳು ಮಾಡೋದ್ರಿಂದ ಪ್ರಿಪೇರ್ ಆಗ್ತೀವಿ.
ಹ್ಞೂ ಕರೆಕ್ಟ್.
ಫ್ಯಾಮಿಲಿ ಬಾಂಡೇಜ್ ಜಾಸ್ತಿ ಆಗಲಿ ಅಂತಲೂ ಮಾಡ್ತೀವಿ.
ಹ್ಞೂ
ಹಬ್ಬಗಳಿದ್ದದ್ದೇ ಫ್ಯಾಮಿಲಿ ಬಾಂಡೇಜನ್ನು ಜಾಸ್ತಿ ಮಾಡೋಕ್ಕೆ.
ಹೌದು.
ಆದರೆ ಏನಾಗುತ್ತೆ, ನಾರ್ಮಲ್ ಡೇಗಿಂತ ಅವತ್ತು ಮೂರು ಪಟ್ಟು ಜಾಸ್ತಿ ತಿಂತೀವಿ
ಹ್ಞೂ ಕರೆಕ್ಟು.
ಹಬ್ಬಗಳು ಬಂದ ತಕ್ಷಣವೇ. ಸೊ ಹಾಗಾಗಿ ಹಬ್ಬಗಳಿಗೆ ಒಂದು ವಾರ ಹಿಂದೆ ಉಪವಾಸ ಶುರು ಮಾಡಬೇಕು. ಉದಾಹರಣೆಗೆ ಇವತ್ತು ಮಹಾಲಯ ಅಮಾವಾಸ್ಯೆ, ಇನ್ನು ಒಂಬತ್ತು ದಿನಕ್ಕೆ ಒಂಬತ್ತನೇ ದಿನಕ್ಕೆ ಆಯುಧ ಪೂಜೆ ಬರುತ್ತೆ, ಹತ್ತನೇ ದಿನ ವಿಜಯದಶಮಿ ಬರುತ್ತೆ.
ಹ್ಞೂ ಹೌದು. ಹ್ಞೂ
ಇವತ್ತಿಂದ ಒಂಬತ್ತು ದಿನಗಳ ಉಪವಾಸ. ಒಂಬತ್ತನೇ ದಿನ ಹತ್ತನೇ ದಿನ ಅಂದರೆ ಆಯುಧ ಪೂಜೆ ದಿನ, ವಿಜಯದಶಮಿ ದಿನ ನಾವು ತಿನ್ನೋದಕ್ಕೂ ತಯಾರಿ ತಗೋತಾ ಇದ್ದೀವಿ.
ಹ್ಞೂ
ಆದರೆ ಇಷ್ಟು ವರ್ಷಗಳ ಟಾಕ್ಸಿಕ್ ವೇಸ್ಟ್ ಇದೆಯಲ್ಲ,
ಕರೆಕ್ಟ್.
ನಮ್ಮ ವೇಸ್ಟ್ಗಳು ಲಾಸ್ಟ್ ಟೈಮು ಹೇಳಿದ್ದೀನಿ, ಅದು ಅಬ್ಡಮನಲ್ಲಿರುತ್ತೆ ಅಥವಾ ಸ್ಮಾಲ್ ಇಂಟೆಸ್ಟೈನಲ್ಲಿರುತ್ತೆ ಅಥವಾ ಲಾರ್ಜ್ ಇಂಟೆಸ್ಟೈನಲ್ಲಿ ಇರುತ್ತೆ.
ಕರೆಕ್ಟ್.
ಅದು ಲೋಡ್ ಆಗೇ ಇರುತ್ತೆ ಯಾವಾಗಲೂ ಮೂರು ಹೊತ್ತು.
ಹ್ಞೂ
ಈಗ ಒಂದು ಹೊತ್ತು ಊಟ ಬಿಟ್ಟ ತಕ್ಷಣವೇ ಮೂಮೆಂಟ್ ಫ್ರೀ ಆಯಿತು. ಆ ಟೈಮಲ್ಲಿ ನೀರು ಕೊಡ್ತಾ ಬಂದರೆ ಫ್ಲಶ್ ಔಟ್ ಆಗ್ತಾ ಇದೆ ಅಂತ ಅರ್ಥ.
ಹ್ಞೂ
ಫ್ಲಶ್ ಔಟ್ ಎಲ್ಲಿಂದ? ಅಬ್ಡಮನಿಂದ, ಸ್ಮಾಲ್ ಇಂಟೆಸ್ಟೈನಿಂದ, ಲಾರ್ಜ್ ಇಂಟೆಸ್ಟೈನಿಂದ, ರೆಕ್ಟಮಿಂದ ಹೋಗಬೇಕದು.
ಕರೆಕ್ಟ್.
ಹೋದ ತಕ್ಷಣವೇ ಅಷ್ಟು ಭಾರ ಕಡಿಮೆ ಆಯಿತು.
ಹ್ಞೂ
ಸೊ ವೆಯ್ಟ್ ರಿಡಕ್ಷನ್ನೂ ಆಯಿತು, ಫಾಸ್ಟಿಂಗೂ ಆಯಿತು, ಕ್ಲೆನ್ಸಿಂಗ್ ಆಯಿತು.
ಕರೆಕ್ಟ್.
ಇದು ಏನಿದೆ, ಸ್ಮಾಲ್ ಇಂಟೆಸ್ಟೈನ್ವರೆಗೂ ರಸಸತ್ವಗಳು ಇರ್ತದೆ.
ಹ್ಞೂ
ಅದಾದಮೇಲೆ large intestine is full of waste.
ಹ್ಞೂ
ಆ ವೇಸ್ಟು ಡ್ರೈ ಆಗ್ತಾ ಬರುತ್ತೆ, ತುಂಬ ಕಟು ಆಗುತ್ತೆ. ಅದು inner walls of the large intestine ಮೇಲೆ ಅಂಟ್ಕೊಳ್ಳುತ್ತೆ.
ಓಕೆ
ಅದೇ ರೆಕ್ಟಮ್ ಕ್ಯಾನ್ಸರ್ಗಳು, ಇಂಟೆಸ್ಟೈನಲ್ ಕ್ಯಾನ್ಸರ್ ಅಂದರೆ ಅದೇನೆ.
ಓಕೆ
ನೀರಿನ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಆ ಲಾರ್ಜ್ ಇಂಟೆಸ್ಟೈನಿಗೆ ಬರ್ತಾ ಇದ್ದಂಗೆ ಕಾನ್ಕ್ರೀಟ್ ಕಾನ್ಕ್ರೀಟ್ ಇವತ್ತು ನೀವು ಮೆಷಿನ್ಸ್ ನೋಡಿದ್ದೀರಿ.
ಹೌದು.
ಇಲ್ಲಿ ಮೋಟ್ರ್ ಆನ್ ಮಾಡಿದ್ರೆ ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ವರೆಗೂ ಹೋಗಿ ಕಾನ್ಕ್ರೀಟ್ ಪ್ಲಾಸ್ಟರಿಂಗ್ ಎಲ್ಲ ಮಾಡ್ತಾರೆ, ಕಾನ್ಕ್ರೀಟ್ ನೆಲವನ್ನು ಹಾಕ್ತಾರೆ.
ರೈಟ್ ರೈಟ್
ಅದೇ ಸಿಸ್ಟಮ್ ಇಲ್ಲೂ ಡ್ರೈ ಇದ್ದಷ್ಟು ಕೂಡ ಅದು ಒಣಗ್ತಾ ಬರುತ್ತೆ, ಇಂಟೆಸ್ಟೈನ್ಗೆ ಅಂಟ್ಕೊಳ್ಳುತ್ತೆ, ಗಟ್ಟಿ ಆಗತ್ತೆ, ಇಂಟೆಸ್ಟೈನಲ್ ಕ್ಯಾನ್ಸರ್ ಬರುತ್ತೆ, ಟಾಕ್ಸಿಕ್ ಆಗುತ್ತೆ.
ಹ್ಮ್ ಗಟ್ಟಿಯಾಗಿ ಓಕೆ
ಆ ವಾಲ್ಗಳೆಲ್ಲ ಟಾಕ್ಸಿಕ್ ಆಗುತ್ತೆ. ನಮ್ಮಲ್ಲಿ ನಾವು ನನ್ನ ಕನ್ಸ್ಟ್ರಕ್ಷನ್ನಲ್ಲಿರೋದ್ರಿಂದ ಇದನ್ನ ಸೆಪ್ಟಿಕ್ ಟ್ಯಾಂಕ್ ಅಂತ ಕರಿತೀವಿ.
ಓಕೆ
ನಮ್ಮ large intestine is also a septic tank.
Hmm hmm
So ಉಪವಾಸ ಮಾಡಿದಾಗ ಮೊದಲನೇ ದಿನದ ಮೊದಲನೇ ಹೊತ್ತಿನ ಉಪವಾಸ ಮಾಡಿದ ತಕ್ಷಣವೇ ಒಂದು ಇನ್ನೂರು ಗ್ರಾಮ್ ಮುಂದಕ್ಕೆ ಹೋಯಿತು.
ಕರೆಕ್ಟ್
ಎರಡನೇ ಹೊತ್ತು ಮಾಡಿದ್ವಿ, ಇನ್ನೊಂದು ಇನ್ನೂರು ಗ್ರಾಮ್ ಮುಂದಕ್ಕೆ ಹೋಯಿತು, ವೇಸ್ಟ್ ಹೋಗ್ತಾ ಬಂತು.
ಹ್ಮ್ ಹ್ಮ್
ಆಮೇಲೆ ಒಂದು ಎರಡು ದಿನ ಆಗುವಷ್ಟೊತ್ತಿಗೆ ಪೂರ್ತ ಬಾಡಿಯ ಎಲ್ಲ ಟಾಕ್ಸಿಕ್ಸು ಆ ಪ್ಯಾಸೇಜಲ್ಲಿದ್ದಂತಹ, ಆ ಪೈಪಲ್ಲಿದ್ದಂತಹ ಟಾಕ್ಸಿಕ್ಸ್ ಎಲ್ಲ ಹೊರಟೋಯ್ತು, ಸೇಫ್ ಆದ್ರಿ.
ಕರೆಕ್ಟ್.
ಇದು ಅದಕ್ಕೆ ನಮ್ಮಲ್ಲಿ ಉಪವಾಸ, ಅದರಲ್ಲೂ ಏಕಾದಶಿ ಹದಿನೈದು ದಿನಕ್ಕೊಂದ್ಸಲ ಮಾಡಿ ಅಂತ ಹೇಳ್ತಾ ಇದ್ದಿದ್ದೇ ಇದಕ್ಕೆ. ಹದಿನೈದು ದಿನಕ್ಕೊಂದ್ಸಲ ಬಾಡಿಯನ್ನು ಡಿಟಾಕ್ಸಿಫೈ ಮಾಡಿ,
ಎಷ್ಟು ಸೈನ್ಸ್ ಇದೆ, ಲಾಜಿಕ್ ಇದೆ ಅಲ್ಲ ನಮ್ಮ ಪದ್ಧತಿಗಳಲ್ಲಿ.
ಹದಿನೈದು ದಿನಕ್ಕೊಂದ್ಸಲ ತೆಗೀರಿ.
ಹ್ಮ್
ಆ ಹದಿನೈದು ದಿನದಲ್ಲಿ ನೀವು ವೆಜ್ ತಿಂದಿದ್ದೀರೋ, ನಾನ್ ವೆಜ್ ತಿಂದಿದ್ದೀರೋ, ಕುಲ್ಚಾ ತಿಂದಿದ್ದೀರೋ, ಪಿಜ್ಜಾ ತಿಂದಿದ್ದೀರೋ, ಅದರ ಏನೇನು ಟಾಕ್ಸಿಕ್ ಸಬ್ಸ್ಟೆನ್ಸಸ್ ಇತ್ತು, ನಮ್ಮ ಮೆಣಸಿನ್ಕಾಯಿ, ಮೆಣಸು, ಖಾರ, ಉಪ್ಪು ಎಲ್ಲ ಟಾಕ್ಸಿಕ್ಕೇ, ಇದೆಲ್ಲವೂ ಪಾಸ್ ಆಗುತ್ತೆ.
ಕರೆಕ್ಟ್. ಎಸ್, ಮಸಾಲೆಗಳು. ಹಾಂ ಹ್ಮ್
ಪಾಸ್ ಆಗೋದಕ್ಕೆ ಫ್ಲಶ್ ಔಟ್ ಮಾಡಬೇಕು. ಸೊ ಉಪವಾಸ ಮಾಡೋರು ನೀರು ಕುಡೀರಿ ಅಂತ ಹೇಳ್ತೀವಿ.
ಹ್ಮ್
ಡ್ರೈ ಉಪವಾಸ ಅಭ್ಯಾಸ ಇಲ್ಲದೆ ಮಾಡೋಕ್ಕೆ ಹೋಗ್ಬಾರ್ದು. ನೀರು ಕುಡಿತಾ ಬಂದರೆ ಬರೀ ನೀರು, ನೀರಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಜೋಡಿಸ್ಕೊಂಡ್ಬಿಟ್ರೆ ಇನ್ನೂ ಒಳ್ಳೆಯದು.
ಹ್ಮ್
ನಿಂಬೆಹಣ್ಣು ಅದನ್ನ ವಾಶ್ ಔಟ್ ಮಾಡುತ್ತೆ, ತೊಳೆಯುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ಇದು ಲೆವೆಲ್ ಒನ್, ಕ್ಲೀನ್ ಆಯಿತು. ಲೆವೆಲ್ ಟೂ ಇದೆ, ವಾಲ್ಸ್ ಒಳಗಡೆ ಅಂಟ್ಕೊಂಡಿರುವಂಥದ್ದು. ಈ ಥರದ ಗೋಡೆಗಳಿದೆ, ಈ ಗೋಡೆಗಳ ಹೋಗಿ ನಮ್ಮ ಇನ್ನರ್ ವಾಲ್ಸಲ್ಲಿ ಹೋಗಿ ಅಂಟ್ಕೊಂಡಿರುತ್ತೆ.
yes, I can imagine.
ಯಾಕೆಂದರೆ ಇವೆಲ್ಲ Pores ಪೋರ್ಸ್ ಹೋಗಿ ಅಂಟ್ಕೊಂಡಿದೆ, ಅದು ಹೊರಗೆ ಬರಬೇಕು.
ಹಾಂ, ಹೌದು. ಹ್ಮ್
ಯಾವಾಗ ಬರುತ್ತೆ? ಉಪವಾಸ ಇದ್ದಾಗ ಅದನ್ನೆಲ್ಲ ಒಂಚೂರು ನೀರು ಹಾಕಿದ್ರೆ ಅದೆಲ್ಲ ವಾಪಸ್ ಕೂಡ್ಕೊಂಡು ಬರುತ್ತೆ.
ಓಕೆ.
ಕುಡ್ಕೊಂಡ್ಬಂದು ಮತ್ತೆ ಪ್ಯಾಸೇಜ್ ಒಳಗೆ ಹೊರಟೋಗುತ್ತೆ.
ಹ್ಮ್
ಸೊ ಟಾಕ್ಸಿಕ್ ಸಬ್ಸ್ಟೆನ್ಸಸ್ ಕಾಣುವ ಹಾಗೆ ಒಳಗಡೆ ಇರುವುದು ಇದೆಲ್ಲ ಹೊರಗೆ ಬರುತ್ತೆ.
ಓಕೆ.
ಲಿವರಲ್ಲಿ ಎನರ್ಜೀಸ್ ಇದೆ, ನಮ್ದು ಏನೇನು ತಿಂದಿದ್ದೀವಿ ಅದೆಲ್ಲ ಹೋಗಿ ಕೆಮಿಕಲ್ ಫಾರ್ಮಲ್ಲಿ ಇದೆ.
ಹ್ಮ್
ದೇಹಕ್ಕೆ ಎಷ್ಟೆಷ್ಟು ಕೆಮಿಕಲ್ ಕೊಡಬೇಕು ಲಿವರಲ್ಲಿ ಸ್ಟೋರೇಜ್ ಆಗಿದೆ.
ಕರೆಕ್ಟ್.
ನಮ್ಮಲ್ಲಿ ದೇಹದಲ್ಲಿ ಶಕ್ತಿ ಇಲ್ಲದೆ ಇದ್ದಾಗ ಅಥವಾ ಹೊರ ಆಹಾರ ಕೊಡದೇ ಇದ್ದಾಗ ಲಿವರಿಂದ ಎಳ್ಕೊಳ್ಳುತ್ತೆ.
ಹ್ಮ್
ಎಳ್ಕೊಂಡು ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿರುತ್ತೆ.
ನಾರ್ಮಲ್ ನಮ್ಮ ಹತ್ರ ಅಬಂಡೆಂಟ್ ಸೋರ್ಸ್ ಆಫ್ ಎನರ್ಜಿ ಇದೆ.
ಹೌದು.
ತಿಂದಿರೋದೇನೆ ಸಾಕು ಅನ್ನುವಷ್ಟು ಒಂದು ತಿಂಗಳಿಗಾಗುವಷ್ಟು ಎನರ್ಜಿ ಇರುತ್ತೆ, ಸಬ್ಸ್ಟೆನ್ಸ್ ಇರುತ್ತೆ, ಕೆಮಿಕಲ್ಸ್ ಇರುತ್ತೆ.
ಹ್ಮ್ ಓಕೆ.
ನಾವು ಹೀಗೆ ಯಾವುದಾದ್ರೂ ಒಂದು ಪದ್ಧತಿಗಳನ್ನು ಹಾಕ್ಕೊಂಡಾಗ ಆವಾಗ ನಿಮಗೆ ಮಾಡೋಕ್ಕೆ ಮನಸ್ಸು ಬರುತ್ತೆ.
ಹ್ಮ್
ನೆಪ, ನನಗೆ ದಸರಾ ಆಗ್ತಾಯಿದೆ, ಒಂಬತ್ತು ದಿನದ ನವರಾತ್ರಿ ಉಪವಾಸ ಇದ್ದೀನಿ, ಯಾರು ಬಲವಂತ ಮಾಡಲ್ಲ, ನಾನು ಬಲವಂತಕ್ಕೆ ಈಲ್ಡ್ ಆಗಲ್ಲ, ಸೇಲ್ ಆಗಲ್ಲ.
ಕರೆಕ್ಟ್.
ನಾವು ಸೋಷಿಯಲ್ ಆಬ್ಲಿಗೇಷನ್ಸಲ್ಲಿ ಈಲ್ಡ್ ಆಗಿರೋದೇ ಜಾಸ್ತಿ.
ಒಂದು ಕಮಿಟ್ಮೆಂಟ್ ಬರುತ್ತಲ್ವಾ?
ಕಮಿಟ್ಮೆಂಟ್ ಬರುತ್ತೆ, ಅದಕ್ಕೊಂದು ಧಾರ್ಮಿಕತೆ ಕೊಡ್ತೀವಿ. ನಮ್ಮ ಧಾರ್ಮಿಕತೆ, ಯಾವುದೇ ಜನಾಂಗದ ಧಾರ್ಮಿಕತೆಯನ್ನು ನಾವು ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾರಿಗೂ ಮಾಡಲ್ಲ.
ಅಬ್ಸಲ್ಯೂಟ್ಲಿ. ಹೌದು.
ಇಂಥ ಪದ್ಧತಿಗಳನ್ನು ಹಾಕ್ಕೊಂಡ್ಬಿಡ್ಬೋದು.
ಹ್ಮ್
ಧಾರ್ಮಿಕತೆಯನ್ನು ಜೋಡಿಸಿ ಬಾಡಿ ಟೈಮ್ ಆಗುತ್ತೆ, ಬಾಡಿ Detoxify ಆಗುತ್ತೆ, ಮನಸ್ಸು ಟೇಮ್ ಆಗುತ್ತೆ.
ಹ್ಮ್ ಕರೆಕ್ಟ್. ಹ್ಮ್
ಕೆಡ್ಡ ಆಪರೇಷನ್ ಮಾಡಿದ ಹಾಗೆ ಮನಸ್ಸು ಹಂಬಲ್ ಆಗ್ತಾ ಬರುತ್ತೆ, ರಿಯಲೈಸ್ ಆಗ್ತಾ ಬರುತ್ತೆ.
ಹ್ಮ್
ಇಲ್ಲೂ ಟಾಕ್ಸಿಕ್ಸ್ ಇರಲ್ಲ ಅವಾಗ. ನಮ್ಮ toxicity of mind higher than the toxicity of body. Toxicity ಅಂದರೆ ಕೋಪ ಬರುತ್ತೆ, ಆರೋಗ್ಯನ್ಸ್ ಆಗುತ್ತೆ, ಅನಾವಶ್ಯಕ ಅವಶ್ಯಕ ಬಿಟ್ಟು ಎಲ್ಲ ಮಾತಾಡ್ತೀವಿ, ಯೋಚನೆಗಳನ್ನು ಮಾಡ್ತೀವಿ, ಅದೆಲ್ಲ ಟೇಮ್ ಆಗುತ್ತೆ.
ಇರಿಟೇಟ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟೋ ಸಲ ಪ್ರಾಕ್ಟೀಸ್ ಮಾಡಿದ್ದೀನಿ. ನವರಾತ್ರಿ ಟೈಮಲ್ಲಿ ಒಂಬತ್ತು ದಿನ ನಾನು ಮಾತು ಆಡಲ್ಲ. Most easiest way of detoxifying the mind, ಮಾತು ನಿಲ್ಲಿಸೋದು
ನವರಾತ್ರಿಲಿ ಮಾಡೋದ್ರ ಜೊತೆಗೆ ಎವ್ರಿ ಸ್ಯಾಟರ್ಡೇ ನೀವು ಮಾಡ್ತಿದ್ರಿ ಅಲ್ವಾ ಮೌನ?
ಮಾಡ್ತಾಯಿದ್ದೆ. ಈಗೇನು ಮಾಡ್ತೀನಿ, ಅದನ್ನು ಟೈಮಿಂಗ್ಸ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಒಂದು three four hours no phones, nothing, detoxify the mind.
How does it help you?
ತುಂಬ ಜಾಮ್ ಆಗೋಗಿದೆ, ಬೇಕಾದಷ್ಟು ಇನ್ಫಾರ್ಮೇಷನ್ಸ್ ಬಂದುಬಿಟ್ಟಿದೆ, ಅನಾವಶ್ಯಕವಾಗಿ ಜಾಮ್ ಆಗ್ತಾಯಿದೆ.
Hmm
ಹೊಸ ಡಿಸಿಷನ್ಸು ಅಪ್ರೋಪ್ರಿಯೇಟ್ ಡಿಸಿಷನ್ಸ್ ತೊಗೊಳಕ್ಕಾಗ್ತಾ ಇಲ್ಲ. ಮನೆ ತುಂಬ ಒಂದು ಪದಾರ್ಥ ಜೋಡಿಸ್ಬಿಟ್ಟಿದ್ದೀವಿ, ನಂಗೆ ಯಾವ ಪದಾರ್ಥ ಬೇಕು ಅಂತ ಐಡೆಂಟಿಫೈ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ.
hmm hmm hmm
ಮನೇಲಿ ಎಷ್ಟು ಬೇಕೋ ಅಷ್ಟು ಪದಾರ್ಥ ಇದ್ದರೆ ಅಚ್ಚುಕಟ್ಟಾಗಿ ಕಾಣುತ್ತೆ.
ಕರೆಕ್ಟು.
ಅಡುಗೆ ಮನೇಲಿ ಎಷ್ಟು ಬೇಕೋ ಅಷ್ಟೇ ಪದಾರ್ಥ ಇದ್ದರೆ ಅಚ್ಚುಕಟ್ಟಾಗಿ ಕಾಣುತ್ತೆ.
ಹೌದು.
ಈ ಅಚ್ಚುಕಟ್ಟಾಗಿ ಮೈಂಡು ಇರಬೇಕಲ್ಲ. ಒಂದು ಸಾವಿರಾರು ಯೋಚನೆಗಳು ಬರ್ತಾ ಇದೆ, ಕ್ಲಾಸಿಫೈ ಮಾಡೋಕ್ಕೆ ನಂಗೆ ಟೈಮ್ ಇರಬೇಕಲ್ಲ.
ವೆರಿ ರೈಟ್.
ಇದು ನನಗೆ ಸಂಬಂಧಪಟ್ಟದ್ದು, ಇದು ನನ್ನ ಫ್ಯಾಮಿಲಿಗೆ ಸಂಬಂಧಪಟ್ಟದ್ದು, ಇದು ನನ್ನ ವರ್ಕ್ಗೆ ಸಂಬಂಧಪಟ್ಟದ್ದು, ಎಲ್ಲ ಹೋಗಿ ಒಂದೇ ಕಡೆ ಸ್ಟೋರ್ ಆಗ್ತಾ ಇದೆಯಲ್ಲ.
ನಿಜ. ಹ್ಮ್
ಕ್ಲಾಸಿಫೈ ಹೇಗಾಗುತ್ತೆ? ನಾವು ಕಂಪ್ಯೂಟ್ರಲ್ಲಿ ತೊಗೊಂಡಾಗ ಫೈಲ್ಸ್ ಅಂತ ಮಾಡ್ತೀವಿ, ಫೋಲ್ಡರ್ಸ್ ಅಂತ ಮಾಡ್ತೀವಿ.
ಹೌದು.
ಇಲ್ಲೂ ಹಾಗೆ ಕ್ಲಾಸಿಫೈ ಮಾಡಬೇಕಲ್ಲ.
ಕರೆಕ್ಟ್.
ಎಷ್ಟು ಸಿಂಪಲ್ ಇರುತ್ತೆ ಅಷ್ಟು ಡಿಕ್ಲಾಸಿಫೈ ಚೆನ್ನಾಗಾಗುತ್ತೆ. ಅನಾವಶ್ಯಕವಾದೆಲ್ಲ ಡೆಲೀಟ್ ಮಾಡ್ತೀವಿ. ಡೆಲೀಟ್ ಮಾಡ್ತಾ ಮಾಡ್ತಾ ಮೈಂಡಿಗೆ ಸ್ಪೇಸಿಂಗ್ ಸಿಗುತ್ತೆ.
ಹ್ಮ್
ಅದನ್ನು ಆಕಾಶ ತತ್ವ ಅಂತ ಕರಿತೀವಿ.
ಕರೆಕ್ಟ್.
ದೇಹಕ್ಕೆ ಆಕಾಶ ತತ್ವ ಎಷ್ಟು ಚೆನ್ನಾಗಿ ಬರುತ್ತೆ ಅಷ್ಟು ಆರೋಗ್ಯವಾಗಿ ದೇಹ ಇರುತ್ತೆ. ಅದೇ ಆಕಾಶ ತತ್ವ ಮನಸ್ಸಿಗೆ ಬಂದಾಗ ಬ್ರೈನ್ ಆ್ಯಂಡ್ ಮನಸ್ಸು ಎರಡೂ ಇಲ್ಲಿ ಅದಕ್ಕೂ ಡಿಟಾಕ್ಸಿಫೈ ಆಗುತ್ತೆ, ತುಂಬ ಚೆನ್ನಾಗಿ ಮನಸ್ಸು ನಿರ್ವಹಣೆ ಮಾಡುತ್ತೆ.
ಓಕೆ,
ಮನಸ್ಸಿಗೆ ಒಂದು ಪವರ್ ಇದೆ, ಬ್ರೈನಿಗೆ ಒಂದು ಪವರ್ ಇದೆ, ನಿರ್ವಹಣೆ ಮಾಡಬೇಕು.
correct.
ಉಪವಾಸ ಇದ್ದಾಗೆಲ್ಲ ಇಂದ್ರಿಯಗಳ ಕಣ್ಣು, ಕಿವಿ, ಮೂಗು ಶಕ್ತಿ ಜಾಸ್ತಿ ಆಗುತ್ತೆ. ಉಪವಾಸದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಜಾಸ್ತಿ ಆಗುತ್ತೆ.
ಹ್ಮ್
ಮೊದಲು ಪ್ರಾಕ್ಟೀಸ್ ಮಾಡೋರು ಒಂಬತ್ತು ದಿನ ಎಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು, ಒಂದು ಎರಡು ದಿನ ಫೈನ್. ಅದಾದಮೇಲೆ ಬಿಲ್ಡಪ್ ಮಾಡ್ಕೊಂಡು ಹೋಗಬೇಕು, ಒಂದು ವಾರದ ತನಕ ಮಾಡ್ಬೋದು.
ಹ್ಮ್
ಅಥವಾ ನಮಗೆ ಒಂದೊಂದು ವಾರ ಒಟ್ಟಿಗೆ ಆಗೋದಿಲ್ಲ, ನಮ್ಮ ವರ್ಕ್ಗಳು ತುಂಬ ಇದೆ ಅನ್ನೋರು ಹದಿನೈದು ದಿನಕ್ಕೆ ಒಂದು ಸಲ ಮಾಡೋರು. ಅದರ ಅಭ್ಯಾಸ ಆದಮೇಲೆ ವಾರಕ್ಕೊಂದು ದಿನ ಮಾಡ್ಬೋದು, one full day weekly once.
ಹ್ಮ್ yes, ನೀವು ಯಾರು ಮಾಡ್ಬೋದು ಅಂತ ಹೇಳಿದಾಗ ಈ ಡಿಟಾಕ್ಸಿಫಿಕೇಶನ್ ಪ್ರಾಸೆಸ್ ಅಥವಾ ವೆಯ್ಟ್ ಲಾಸ್ ಜರ್ನಿನಲ್ಲಿ ಫಾಸ್ಟಿಂಗ್ ಪ್ರಾಸೆಸ್ ಸ್ಟಾರ್ಟ್ ಮಾಡೋ ಮುಂಚೆ ಏನಾದ್ರು ಪ್ರಿಕಾಷನ್ಸ್ ತಗೊಳ್ಬೇಕಾ ಏನಾದರೂ?
ಹ್ಞೂ ಹೌದು, ಮೊದಲು ನೀವು ಹೈಪರ್ ಅಸಿಡಿಟಿ ಇದೆಯಾ ಅಥವಾ ಹೈಪರ್ ಡಯಾಬಿಟಿಕ್ ಇದೆಯಾ, ಹೈಪರ್ ಬಿ ಪಿ ಇದೆಯಾ, ಜಾಸ್ತಿ ಬಿ ಪಿ ಇದೆಯಾ, ಥೈರಾಯ್ಡ್ ಜಾಸ್ತಿ ಅಂದರೆ ಹೈಪರ್ ಥೈರಾಯ್ಡಿಸಮ್ ಇದೆಯಾ, ಇದನ್ನು ಚೆಕ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಹೈಪರ್ ಇದ್ದರೆ ನಾರ್ಮಲಾಗಿ ಬರುತ್ತೆ. ನಾರ್ಮಲ್ ಇದ್ದವ್ರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರಿಕಾಷನ್ಸ್ ತೊಗೋಬೇಕು. ಅಂತಂದರೆ ಸುಸ್ತಾಗತ್ತೆ, ಆದರೆ ಎಫೆಕ್ಟ್ಸ್ ಏನೇನು ಕಾಣುತ್ತೆ, ಮಾಡ್ತಾ ಮಾಡ್ತಾ ಶುಗರ್ ಲೆವೆಲ್ಸ್ ಡೌನ್ ಆಗುತ್ತೆ, ಬಿ ಪಿ ಲೆವೆಲ್ಸ್ ಉಪ್ಪು ಕೊಡೋದು ನಿಲ್ಲಿಸಿದ್ರೆ ಬಿ ಪಿ ಲೆವೆಲ್ಸ್ ಡೌನ್ ಆಗುತ್ತೆ, ಅನಾವಶ್ಯಕವಾದ ವೆಯ್ಟ್ ಡೌನ್ ಆಗುತ್ತೆ.
ಹ್ಮ್ ಕರೆಕ್ಟ್. ಹ್ಮ್
ಇದೆಲ್ಲ ಆಗಬಾರ್ದು, ಒಂದು ನಾರ್ಮಲ್ ಪ್ರೋಸೆಸ್ಸಲ್ಲಿ ಇದ್ದಂಗೆ ಇರಬೇಕು.
ಓಕೆ.
ಅದಾಗಬೇಕು ಅಂದರೆ ಇಷ್ಟೆಲ್ಲ ಫಸ್ಟೇ ಚೆಕ್ ಮಾಡ್ಕೋಬೇಕು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಮನೇಲಿ ಗ್ಯಾಜೆಟ್ಸ್ ಇರುತ್ತೆ, ಇವತ್ತೆಲ್ಲ ಚೆಕ್ ಮಾಡ್ಬೋದು. ಅಥವಾ ಇದಕ್ಕೆ ಹಿಂದಿನ ದಿನ ಒಂದು ಲಾಂಗ್ ಟರ್ಮ್ ಮಾಡಬೇಕು ಅನ್ನೋರು ಹೋಗಿ ಇದರಲ್ಲಿ ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲಿ ಇದಿಷ್ಟು ಚೆಕ್ ಮಾಡ್ಕೊಂಡು ಬರ್ಬೋದು.
ಹ್ಮ್
ಲೋ ಇರೋರು ತುಂಬ ಹೊತ್ತು ಮಾಡ್ಲಿಕ್ಕೆ ಹೋಗಬಾರ್ದು.
ಓಕೆ.
ಈ ಎಲ್ಲವೂ ಲೋ ಇದೆ, ಹೈಪೋಥೈರಾಯ್ಡಿಸಮ್ ಇದೆ, ಹೈಪೋ ಡಯಾಬಿಟಿಕ್ ಇದೆ, ಅಥವಾ ಹೈಪೋ ಬಿ ಪಿ ಇದೆ, ಅಂದರೆ ಹೈಪೋ ಅಂದರೆ ಕಡಿಮೆ, ಲೋ ಇದೆ, ಇವ್ರು ಯಾರು ತುಂಬ ಹೊತ್ತು ಮಾಡ್ಲಿಕ್ಕೆ ಹೋಗಬಾರ್ದು.
ಲೋ ಬಿ ಪಿ ಇದೆ. ಹ್ಮ್
ಆಹಾರವನ್ನೇ ಚೂರು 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 ಕಡಿಮೆ ಕೊಟ್ಟರು ಸಾಕು. ಸತ್ವ ಇರುವಂತಹ ಆಹಾರವನ್ನು ಚೂರು ಚೂರು ಕೊಟ್ಟರು ಸಾಕು.
ಹ್ಮ್ ಹ್ಮ್
ಇಷ್ಟು ತಿನ್ನೋ ಬದಲು ಇಷ್ಟು ತಿಂದರೂ ಸಾಕು, ಅದು it's also fasting.
helps. Okay.
ಯಾರಿಗೆ ಜಾಸ್ತಿ ಇದೆ ಇದನ್ನ ಮಾಡ್ತಾ ಇದ್ದಂಗೆ ಒಂದು ಮೂರು ದಿನದಲ್ಲಿ ಎಲ್ಲ ನಾರ್ಮಲಾಗಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ತುಂಬ ಪ್ರೂಫ್ ಬೇಕಂತಂದರೆ ಯಾರ್ಯಾರು ಡಯಾಬಿಟಿಕ್ ಮೆಷಿನ್ಸ್ ಇಟ್ಕೊಂಡಿರ್ತೀರಿ, ಚೆಕ್ ಇಟ್ಕೊಂಡಿರ್ತೀರಿ, ಅವರು ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಂಜೆ ಒಂದು ಸಲ ಉಪವಾಸದ ಟೈಮಲ್ಲಿ ಚೆಕ್ ಮಾಡ್ಬೋದು.
ಹ್ಮ್
ಬೆಳಗ್ಗೆ ಹೈ ಇದ್ದ ಡಯಾಬಿಟಿಕ್ ಕೌಂಟು ಸಂಜೆ ಆಗೋಷ್ಟೊತ್ತಿಗೆ ನಾರ್ಮಲಾಗಿ ಬಂದಿರುತ್ತೆ. ಮೊದಲನೇ ದಿನವೇ, ಒಂದೇ ದಿನದಲ್ಲಿ ಡಯಾಬಿಟಿಕ್ ನಾರ್ಮಲಾಗಿ ಬರುತ್ತೆ.
ಓಕೆ. ಹ್ಮ್
ನಮ್ಮಲ್ಲಿ ಏನಂತಂದರೆ ಪದೇ ಪದೇ ತಿಂತಾ ಇದ್ದೀವಿ, ತಿಂದು ಮತ್ತೆ ಮತ್ತೆ ಚೆಕ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ, ತಿಂದ ಮೇಲೆ ಜಾಸ್ತಿ ಆಗೇ ಇದೆ, ನಂಗೆ ಡಯಾಬಿಟಿಕ್ ಕಡಿಮೆನೇ ಆಗಿಲ್ಲ ಅಂತ ಹೇಳ್ತೀವಿ. ಉಪವಾಸ is the fantastic tool for reducing diabetes.
ಈಗ ಮೂರು ಹೊತ್ತಿಗೆ ನಾರ್ಮಲಾಗಿ ಬರುತ್ತೆ, ಹಾಗೆ ಎರಡು ಮೂರು ದಿನ ಮಾಡಿದಾಗ ಲೋ ಆಗ್ಬಿಡಲ್ವಾ?
ಇಲ್ಲ ಇಲ್ಲ, reserve ಇರುತ್ತೆ.
ಆಗಲ್ಲ. Okay ಓಕೆ, ಫೈನ್ fine,
ಮತ್ತು ಲೋ ಆಗೋದು ಗೊತ್ತಾಗತ್ತೆ, ಕಣ್ ಕತ್ಲೆ ಕಟ್ಟತ್ತೆ, ಸುಸ್ತಾಗತ್ತೆ, ಒಂಚೂರು ತಗೊಳ್ಳಿ.
ಕರೆಕ್ಟ್. ಹ್ಮ್ ಹ್ಮ್ ಈಗ ನಾರ್ಮಲ್ ಆಗಿ ರೈಟ್ ರೈಟ್.
ಅವಾಗ ಯಾವುದು ಅಡಿಕ್ಷನ್ ಆಗಬಾರ್ದು. ಇದು ಯಾವುದೋ ಒಂದು ಪದ್ಧತಿ ಇದೆ, ಈ ಪದ್ಧತಿಯನ್ನು ಚೆನ್ನಾಗಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಅದು ಅವತ್ತಿಗೆ ಸೂಟ್ ಆಗ್ತಾ ಇತ್ತು.
ಹ್ಮ್
ಇವತ್ತು ಒಂಚೂರು ಆಲ್ಟರ್ ಮಾಡ್ಕೊಡೋಕೆ ರೆಡಿ.
ಹ್ಮ್.
ಈಗ ನಾನು ಮೂರು ದಿನಕ್ಕೆ ಉಪವಾಸ ಮಾಡ್ತೀನಿ ಅಂತ ಅಂದ್ಕೊಳ್ಳೋದು. ಮೊದಲನೇ ದಿನ ಚೆನ್ನಾಗಿದೆ, ಸ್ವಲ್ಪ ತಲೆನೋವು ಬರುತ್ತೆ. ಎರಡನೇ ದಿನ ಚೆನ್ನಾಗಿದೆ, ಎನರ್ಜಿನೂ ಚೆನ್ನಾಗಿದೆ. ಎರಡನೇ ದಿನ ಸಂಜೆ ಆಗೋಷ್ಟ್ರೊಳಗೆ ಸುಸ್ತಾಗ್ಲಿಕ್ಕೆ ಶುರು ಆಗುತ್ತೆ. ಮೂರನೇ ದಿನ ಎದ್ದೇಳಕ್ಕೆ ಶು ಕಷ್ಟ ಆಗುತ್ತೆ, ಕಣ್ಣು ಮಂಜಾಗೋಕ್ಕೆ ಶುರು ಆಗುತ್ತೆ.
ಹ್ಮ್.
ಆವಾಗ ಲೋ ಆಗ್ತಾ ಇದೆ ಅಂತ ಚೆಕ್ ಇದ್ದೇ ಇದೆ, ಚೆಕ್ ತಗೊಳ್ಳಿ. ಲೋ ಡಯ ಬಿ ಪಿ ಇದ್ದು ಲೋ ಡಯಾಬಿಟಿಕ್ ಇದ್ದರೆ ಆವಾಗ ಮತ್ತೊಂದು ಸ್ವಲ್ಪ ಆಹಾರ ಕೊಡಿ ಸರ್.
ಹ್ಮ್.
ಅಡಿಕ್ಷನ್ನು ಬೇಡ, ಮತ್ತು ಒಂದೇ ಥರದ್ದು ನಾನು ಯೋಚನೆ ಮಾಡಬೇಕು ಅಂತ ಹಠನೂ ಬೇಡ.
ಕರೆಕ್ಟ್. ಹ್ಮ್ ಹ್ಮ್.
ಸೇಫಾಗಿರಿ ಅಷ್ಟು. ವೆಯ್ಟ್ ರಿಡಕ್ಷನ್ ಮಾಡಬೇಕು, ಫೈನ್. ವೆಯ್ಟ್ ರಿಡಕ್ಷನ್ ಆಗಬೇಕು ಅಂದರೆ ಪ್ರಾಣ ಹೋಗೋಂಗೆ ಇಟ್ಕೋಬಾರ್ದು.
Very right.
So ಹಾಗಾಗಿ it can be very safe. ಉಪವಾಸ is one of the best tool. ಅದನ್ನ ಮಾಸ್ಟರ್ ಮಾಡ್ಕೊಳ್ಳೋಕ್ಕೆ ಅಭ್ಯಾಸ ತನ್ನ ಮೇಲೆ ತನ್ನ ಪ್ರಯತ್ನ ಪಟ್ಕೋಬೇಕು.
ಪ್ಯಾಟರ್ನ್ಸ್
ಒನ್ ಅನ್ ಅವರ್, ಎರಡೆರಡು ಅವರ್ ಉಪವಾಸ ಮಾಡೋ, ಎಕ್ಸ್ಟ್ರಾ ಉಪವಾಸ ಮಾಡೋ ಅಭ್ಯಾಸ ಮಾಡ್ಕೋಬೇಕು. ಹಿಡ್ತಾ ಬರುತ್ತೆ. ಹಿಡ್ತಾ ಬಂದಮೇಲೆ ನೀವು ಎಷ್ಟು ದಿನ ಬೇಕಿದ್ರೂ ಮಾಡ್ಬೋದು.
ಮಾಡ್ಬೋದು. Fantastic. Thank you so much. Weight ಲಾಸಲ್ಲಿ fasting ಅನ್ನೋದು ತುಂಬ ಮುಖ್ಯ. ಸೊ ಅದರ ಬಗ್ಗೆ, ಅದರ ಟೆಕ್ನಿಕ್ಸ್ ಹೇಗೆ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀರಾ. Thank you very much. ನಮಸ್ತೆ.
Thank you.